ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಮುಂಜಾನೆ ಎದ್ದ 6:30ಗೆ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇವತ್ತು ಮುಂಜಾನೆ ಎದ್ದ ಕೂಡಲೇ ಕಸ ಮತ್ತು ಬಾಂಡೆ ಅದು ಎಲ್ಲ ತೊಳೆಯೋದು ಕಂಪ್ಲೀಟ್ ಆಯಿತು. ನಂತರ ನಾನು ಮೇಕೆಗಳಿಗೆ ಕಾಳನ್ನು ಇಟ್ಟೆ ನೋಡಿ. ಇಟ್ಟ ನಂತರ ತಿನ್ಲಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂಜಾನೆ ಎದ್ದ ಕೂಡಲೇ ಮೊದಲಿಗೆ ನಾನು 9 ಗಂಟೆ ನಂತರ ಮೇಯಿಸ್ಲಾಕ ಬಿಡ್ತೀವಿ. ಹೀಗಾಗಿ ಮುಂಜಾನೆ ಎದ್ದ ಕೂಡಲೇ ಒಂದು ಸ್ವಲ್ಪ ಲೌಕರ ಏನೈತಲ್ಲ ಕಾಳು ಇಟ್ಟಿರ್ತನ ತಿನ್ನಲಿ ಅಂಥೇಳಿ ಮೊದಲಿಗೆ ಇವ ಅವಂದ ಕೆಲಸ ಕಂಪ್ಲೀಟ್ ಮಾಡಿ ಮುಂಜಾನೆ ಎದ್ದ ಎಮ್ಮೆಗಳಿಗೂ ಕೂಡ ಹಿಂಡಿನ ನೆನೆ ಇಟ್ಟಿದ್ವಿ, ಅವು ಕೂಡ ತಿನ್ನಿಸ್ಲಾಕ ಇಟ್ಟಿತ್ತು. ನಂತರ ನಾ ಎಮ್ಮೆನ ಹಿಂಡ್ಕೊಂಡು ಚಹಾ ಮಾಡ್ಬೇಕಂತ ಹೇಳಿ ಮೊದಲಿಗೆ ಹಿಂಡಿನ ಇಟ್ಟಿತ್ತು ನೋಡಿರಿ. ಇವತ್ತಿನ ಮನೆ ಮುಂದ್ಗಡೆ ಔಟ್ ಲುಕ್ಕಿಂಗ ಈ ರೀತಿ ಕಾಣ್ಲಾತೈತಿ. ಟೈಮ್ 6:30 ಆಗೈತಿ, ಇನ್ನೂ ಸೂರ್ಯ ಕಾಣಿಸ್ತಾ ಇಲ್ಲ. ಇವಾಗ ನಾ ತೋರಿಸ್ಲಾತೇನೆ ನೋಡ್ರಿ ಮನೆ ಮುಂದ್ಗಡೆನ ಹಸಿರು ವಾತಾವರಣ ಎಷ್ಟು ಚಂದ ಅದ. ಇಲ್ಲಿ ನನಗೆ ಹೋದ ವಿಡಿಯೋ ಒಳಗೆ ತೋರಿಸಿ ನೋಡ್ರಿ, ಗೋಧಿ ಹಾಕುವಾಗ ಕೂಡ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಈ ರೀತಿಯಾಗಿ ಗೋಧಿ ಬಂದೈತಿ. ಗೋಧಿ ಮತ್ತು ಜೋಳದ ಮೇವು, ಮೆಣಸಿನ ಗಿಡ ಇಷ್ಟ ಅದಾವು. ಇನ್ನು ಬ್ಯಾಸ್ಗೆ ಬಂತಲ್ಲ, ನೀರು ಒಂದು ಸ್ವಲ್ಪ ಶಾರ್ಟೇಜ ಆಗ್ಲತ್ತಾವು. ಇನ್ನು ಗೋಧಿ ಈ ರೀತಿಯಾಗಿ ಐತಿ. ಹಾಗೆ ಇವಾಗ ನಾನು ಕರುಗಳನ್ನ ತೋರಿಸ್ಲಾಕತ್ತೇನೆ ನೋಡ್ರಿ. ಎರಡು ಎಮ್ಮೆ ಇಂದಲ್ಲ ಒಂದೇ ದಿನನ ಕರು ಹಾಕ್ಯಾವ ನೋಡ್ರಿ ಇವು. ಇವತ್ತು ತೋರಿಸ್ಲಾತೇನಿ. ನಂತರ ಆಡುಗಳು ಏನ್ದಾವಲ್ಲ ಅವು ಕಾಳು ಇಟ್ಟಿನಿ ತಿನ್ಕೊಂತ ನಿಂತಿದ್ವು. ಹಾಗೆ ನಮ್ಮ ಆರ್ಯನ್ ಕೂಡ ನೋಡ್ರಿ ಏನು ಮಣ್ಣು ಆಡ್ಲಾಕ ಇದು ಮಾಡ್ತಾನೆ. ಮನೆ ಮುಂದ್ಗಡೆ ಸಿಮೆಂಟ್ ಮತ್ತು ಮನೆ ಕಟ್ಲಾತೈತಲ್ಲ, ಆ ಸಿಮೆಂಟ್ ಅದು ಇರ್ತೈತಿ, ಅದ್ರ ಜೊತೆ ಆಟ ಆಡ್ಲಾಕತ್ತಾನ. ಹೀಗಾಗಿ ನೀ ಕಸ ಗುಡಿಸು ಅಂತ ಹೇಳಿದ್ದೆ, ಅವ ಆಡ್ಕೊತ ನಿಂತಿದ್ದು ನೋಡ್ರಿ. ಹಿಂಗಾಗಿ ನೀ ಆಡ್ಕೋತ ಒಳಗೆ ಕುಂಡ್ರು ಬಾ, ನಾ ಒಂದು ಸ್ವಲ್ಪ ಕೆಲಸ ಅದ ಅಂತ ಹೇಳಿ ಅವಂಗ ಒದರ್ಲಾಕತ್ತೀನಿ. ಹಾಗೆ ನಮ್ಮ ಸಿರಿ ಕೂಡ ಇನ್ನೂ ಸ್ವಲ್ಪ ಹಾಕಿದ ಅಭ್ಯಾಸ ಮಾಡೋದಾಗ ಬಾಕಿ ಇತ್ತತ, ಅಭ್ಯಾಸ ಮಾಡ್ಕೊತ ಅವಳು ಕುಂತಿದ್ಳು. ನಮ್ಮ ಆರ್ಯನ್ ಕೂಡ ಗಾಡಿ ಐತಲ್ಲ ತೊಗೊಂಡು ಆಟ ಆಡು ಅಂತ ಹೇಳಿ ಹಿಂಗೆ ಆಟ ಆಡ್ಲಕ್ಕಂತಂದ್ರೆ 1 ಗಂಟೆ 2 ಗಂಟೆವರೆಗೂ ಆಟ ಆಡ್ತಾನೆ, ಇಲ್ಲ ಅಂತಂದ್ರೆ ಮಣ್ಣು ಆಡ್ಲಕ್ಕ ಸ್ಟಾರ್ಟ ಮಾಡ್ತಾನೆ. ಹೀಗಾಗಿ ಏನಾದರೂ ಒಂದು ಆಟಕ್ಕೆ ಹಚ್ಚಿ ಜಾಸ್ತಿ ಅವಂಗ ಏನಾದರೂ ಧೂಳಿನ ಕಡೆ ಆಟ ಆಡದೇ ಇರೋ ಹಾಗೆ ನೋಡ್ಕೋತೇನೆ ನೋಡಿರಿ. ಹಾಗೆ ಇದಾದ ನಂತರ ಮೊದಲಿಗೆ ಆ ಪಾತ್ರೆನ ತೊಳೆದು ನೀರನ್ನು ತುಂಬ್ಕೋಬೇಕಂತ ಹೇಳಿ ಮೊದಲೇ ಪಾತ್ರೆ ಇದು ತೊಳ್ಯಾಕೆ ಬಂದೀನಿ ನೋಡಿರಿ. ತಾಮ್ರದ ಒಂದು ಹಂಡೆ. ಯಾಕಂತಂದ್ರೆ ಮೊದಲಿಗೆ ನಾವು ಬೇರೆ ಪಾತ್ರೆ ಒಳಗೆ ನೀರು ತುಂಬಿ ಇಡ್ತಿದ್ವು. ತಾಮ್ರದ ಒಂದು ಪಾತ್ರೆ ಒಳಗೆ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಪ್ರಯೋಜನಕಾರಿ ಐತಿ ಅಂತ ಹೇಳಿದ್ರು. ಹೀಗಾಗಿ ಇವಾಗ ಆಲ್ಮೋಸ್ಟ್ ಆಲ್ ಈಗ ಒಂದು 2 ವರ್ಷ ಆಯ್ತು ನೋಡಿರಿ, ನಾವು ತಾಮ್ರದ ಹಂಡೆ ಒಳಗೆ ನೀರನ್ನು ಸ್ಟೋರ್ ಮಾಡಿ ಇದನ್ನ ಕುಡಿಲಾಕ ಯೂಸ್ ಮಾಡ್ತೀವಿ.
ಹಳ್ಳಿ ಒಳಗೆ ಹೆಣ್ಮಕ್ಳ ಡೈಲಿ ರುಟೀನ್ಗೆ ಈ ರೀತಿ ಇರ್ತೈತಿ. ಮತ್ತು ಇನ್ನು ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅಂತಂದರೆ ಇಲ್ಲ ಬೇಗ ಮುಂಜಾನೆ ಬೇಗ ಎದ್ದದ್ವಿ ಅಂತಂದ್ರೂ 11:30ರಿಂದ 12 ಗಂಟೆ ಆದ್ರೂ ಟೈಮಿಂಗ ಆಗೇ ಆಕೈತಿ. ಎಲ್ಲ ಕೆಲಸ ಕಂಪ್ಲೀಟ್ ಮಾಡೋದು. ಇವತ್ತು ನಾಷ್ಟಾಕದು ಏನು ಮಾಡಿಲ್ಲ ನೋಡಿರಿ, ನಾಷ್ಟಾಕ್ಕೆ ಮಾಡಿಲ್ಲ, ಡೈರೆಕ್ಟಾಗಿ ಇವತ್ತು ಊಟನ ಮಾಡಬೇಕು ಮಧ್ಯಾಹ್ನಕ್ಕೆ. ಮತ್ತು ಮುಂಜಾನೆ ಯಶು ಸಿರಿ ಸ್ಕೂಲ್ಗೆ ಹೋಗುವಾಗ ಉಂಡು ಹೋಗ್ತಾರಂಥೇಳಿ ಚಪಾತಿ ಮತ್ತು ಅವರೆಕಾಳು ಪಲ್ಯ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಹಾಗೆ ಅವರು ಕೂಡ ಒಂದು ಸ್ವಲ್ಪ ಅಭ್ಯಾಸ ಇತ್ತು, ಯಶು ಮತ್ತು ಸಿರಿ ಅವರು ಕೂಡ ಅಭ್ಯಾಸ ಮಾಡ್ಕೊತ ಕುಂತಿದ್ರು. ಆರ್ಯನ್ ಕೂಡ ಅವಂಗೂ ಒಂದು ಹಳೆ ಇರ್ತಕ್ಕಂಥ ಬುಕ್ ಮತ್ತು ಪೆನ್ ಕೊಟ್ಟು ನೀನು ಆಡ್ಕೋತ ಕುಂಡ್ರು ಅಂಥೇಳಿ ಅವನು ಕುಣ್ಸಿದ್ನಿ. ಇಲ್ಲಂತಂದ್ರೆ ಅವ್ರನ್ನ ಅಭ್ಯಾಸ ಮಾಡ್ಲಕ್ಕ ಬಿಡಂಗಿಲ್ಲ. ಹೀಗಾಗಿ ಅವಂಗೂ ಒಂದು ಪೆನ್ನ ಬುಕ್ ಕೊಟ್ಟು ಒಳಗಡೆ ಕುಣ್ಸಿದ್ನಿ. ಪಾತ್ರೆ ತೊಳೆದ ನೀರನ್ನು ತುಂಬಿಕೊಂಡು ನೆಕ್ಸ್ಟ್ ಅಡುಗೆ ಮಾಡ್ಲಕ್ಕೆ ಬಂದಿತ್ತು ಅಂಥೇಳಿ ಮೊದಲಿಗೆ ನೀರನ್ನು ತುಂಬ್ಕೋಬೇಕಂತ ಹೇಳಿ ಪಾತ್ರೆನ ತೊಳಿಲಾಕತ್ತೀನಿ. ಇವತ್ತು ನಿನ್ನೆ ಏನು ವಿಡಿಯೋ ಅದಲ್ಲ, ಇನ್ನೂ ಸ್ಟಿಚಿಂಗ್ ವಿಡಿಯೋ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಇವತ್ತು vlog ವಿಡಿಯೋನ ಸೇರ್ ಮಾಡಿಕೊಂಡು ನಂತರ ಸ್ಟಿಚಿಂಗ್ ವಿಡಿಯೋ ಹಾಕ್ಲಕ್ಕೆ ಬಂದಿತ್ತು ಅಂಥೇಳಿ ಇವತ್ತು ಇದು ವಿಡಿಯೋನ ಹಾಕ್ಲಕತ್ತೀನಿ. ಇವಾಗ ಪಾತ್ರೆ ತೊಳೆದು ಕಂಪ್ಲೀಟ್ ಆಯ್ತು ನೋಡಿರಿ. ಒಳಗೆ ತಂದಿಟ್ಟು ಇನ್ನು ನೀರು ತೊಗೊಂಡು ಬರ್ಲಾಕ ಹೋಗಬೇಕು. ಸೊ ಒಳಗೆ ಕಿಚನ್ ಒಳಗೆ ಇವಾಗ ಅವರೆಕಾಯಿನ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕುದಿಸ್ಲಕ್ಕ ಇಟ್ಟೀನಿ ನೋಡಿರಿ. ಅಷ್ಟರೊಳಗೆ ಅವು ಕುದಿಯೋಷ್ಟ್ರೊಳಗೆ ನೀರಷ್ಟು ತುಂಬ್ಕೋಬೇಕಂಥೇಳಿ ನೀರು ತುಂಬ್ಕೊಂಡು ಬರ್ಲಕ್ಕ ಹೊಂಟೀನಿ. ಇವಾಗ ಜಸ್ಟ್ ಹಾಕಿ ಮುಂಜಾನೆ ಎದ್ದ ಟೀ ಮಾಡಿದ್ದು ಒಂದು ಸ್ವಲ್ಪ ಬಾಂಡೆ ಇದ್ದು ನೋಡಿರಿ, ಬಾಂಡೆ ತೊಗೊಂಡು ಅವ್ನು ತೊಳ್ಕೊಂಡು ನೀರು ತೊಗೊಂಡು ಬರಬೇಕು ಅಂಥೇಳಿ ನಾನು ಹೊಂಟೇನಿ. ಹಾಗೆ ಈರುಳ್ಳಿ ಬೀಜನ ಹಾಕಿದ್ದು ನೋಡಿರಿ. ಮೊದಲಿಗೆ ನಾ ತೋರಿಸಿದ್ನಲ್ಲ, ಈರುಳ್ಳಿ ಬೀಜ ಹಾಕಿದ್ದು ಮತ್ತು ಬೆಳ್ಳುಳ್ಳಿ ಹಾಕಿದ್ದು ಎಲ್ಲನೂ ತೋರಿಸಿದ್ನಿ. ಇವತ್ತು ಇನ್ನೂ ನೀರು ಬಿಟ್ಟಿಲ್ಲಾಗಿರು, ಅದಕ್ಕೆ ನೀರು ಹಾಯಿಸ್ಲಾಕತ್ತಿದ್ರು. ಆಗ ನೀರು ತೊಗೊಂಡು ನನಗೆ ಅಡುಗೆ ನೀರು ಬೇಕಾಗಿದ್ದು ನೋಡಿರಿ, ಅಡುಗೆ ಮಾಡ್ಲಕ್ಕ ನೀರು ತೊಗೊಂಡು ಬರ್ಬೇಕಂತ ಹೇಳಿ ಕೊಡ ಅದು ಎಲ್ಲ ಸ್ವಚ್ಛ ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ತೊಗೊಂಡು ಬರ್ಲಾಕತ್ತೀನಿ. ಹಾಗೆ ನಮ್ಮ ಆರ್ಯನ್ ಕೂಡ ಅಲ್ಲೇ ಆಡ್ಲಾತಿದ್ದು ನೋಡಿರಿ. ಒಂದು ಆ ಮಡಿ ಒಳಗೆ ಮೆಂತ್ಯ ಸೊಪ್ಪಿನ ಬೀಜ ಹಾಕೀನಿ ನೋಡಿರಿ, ಅವ ಆಡ್ಲಾಕತ್ತಿದ್ನ. ಇನ್ನು ಅಲ್ಲಿದು ಆಡೋದು ಬಿಡಿಸ್ತು ಅಂತಂದ್ರೆ ಬಂದು ನೀರಿನ್ಯಾಗ ಆಡ್ಲಾಕ ಚಾಲೂ ಮಾಡ್ತಾನೆ. ಹೀಗಾಗಿ ಆಡಲಿ ಏನಾದರೂ ಆಡಲಿ, ಅದ ಸೈಡ್ ಆಡ್ಕೊತ ಕುಂಡ್ರಲಿ ಅಂಥೇಳಿ ಅವನ್ನ ಬಿಟ್ಟಿದ್ವಿ. ಹಾಗೆ ನೀರಷ್ಟು ಮೊದಲಿಗೆ ತುಂಬ್ಕೋಬೇಕು ನೋಡಿರಿ. ಲೈಟ್ ಅದು ಹೋಗಿಬಿಟ್ಟು ಅಂತಂದ್ರೆ ಮನೆಯೊಳಗೆ ನೀರು ಎಲ್ಲನೂ ಖಾಲಿ ಆಗಿಬಿಟ್ಟಿದ್ದು. ಹೀಗಾಗಿ ಮೊದಲು ನೀರು ತುಂಬ್ಕೊಂಡಾದ ನಂತರ ಅಡುಗೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಆ ನೀರು ತೊಗೊಂಡು ಬರ್ಲಾಕ ಹೋಗಿದ್ನಿ. ನಮ್ಮ ಮನೆಯವ್ರು ಏನಂತಲ್ಲ ನೀರು ಹಾಯ್ಸ್ಕೊತ ನಿಂತಿದ್ರು ಅವರು.
ಹಾಗೆ ಬ್ಯಾಸ್ಗೆ ಟೈಮ್ ಒಳಗೆ ಇನ್ನೂ ನೀರು ಶಾರ್ಟೇಜ್ ಬೀಳ್ತಾವೆ. ಇನ್ನು ಮನೆ ಪೂರ್ತಿ ಕಷ್ಟ ನೋಡಿರಿ, ಕಾಯಿಪಲ್ಯನ ಮಾಡ್ಕೋಬೇಕಾಗ್ತೈತಿ. ಈ ವರ್ಷ ಅಂತಂದ್ರೆ ಹೋದ ವರ್ಷ ಜಾಸ್ತಿ ಮಳೆ ಆಗಿಲ್ಲ ನೋಡಿರಿ. ಮಳೆ ಆಯಿತು ಅಂತಂದ್ರೆ ಬ್ಯಾಸ್ಗೆ ಟೈಮ್ ಒಳಗೆ ಒಂದು ಸ್ವಲ್ಪ ಜಾಸ್ತಿ ನೀರು ಬೋರ್ವೆಲ್ಗಳು ಉಗಿತಾವು. ಇಲ್ಲ ಅಂತಂದ್ರೆ ಬ್ಯಾಸ್ಗೆ ಟೈಮ್ ಒಳಗೆ ಕುಡಿಯೋ ಪೂರ್ತಿ ಕಷ್ಟ ನೀರು ಉಗಿತಾವೆ ನೋಡಿರಿ. ಇವಾಗ ನಾನು ಮೊದಲಿಗೆ ಒಂದು ವಿಡಿಯೋ ಒಳಗೆ ತೋರ್ಸೀನಿ ನೋಡಿರಿ, ಏನು ಗೊಂಜಾಳ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಏನೇನು ಹಾಕಿದ್ನಲ್ಲ ಎಲ್ಲ ನಿಮ್ಗೆ ತೋರ್ಸೀನಿ. ಹಾಗೆ ಈಗ ನೀರು ತುಂಬ್ಕೊಂಡು ಹೋಗ್ಬೇಕಂತ ಹೇಳಿ ಮಾಡ್ಲಾಕತ್ತೀನಿ. ಹಾಗೆ ಯಶು ಕೂಡ ಟೈಮ್ ಆಕತಿ, ಅಡುಗೆ ಮಾಡ್ಬಾ ಅಂಥೇಳಿ ಒದರ್ಲತ್ತೇಳಿ. ಇದನ್ನ ನೀರು ತೊಗೊಂಡು ಹೋಗಿ ನೆಕ್ಸ್ಟ್ ಅಡುಗೆ ಮಾಡ್ಬೇಕಂತ ಹೇಳಿ ಮೊದಲಿಗೆ ನೀರು ತುಂಬ್ಲಾಕತ್ತೀನಿ. ಇವೆಲ್ಲ ನೋಡಿರಿ ಮನೆ ಕೆಲಸ ಮಾಡ್ಕೊಂಡು ಸ್ಟಿಚಿಂಗ್ ಒಂದೊಂದು ದಿನ ಹೊಲದೊಳಗೆ ಏನಾದರೂ ಕೆಲಸ ಇರಲಿಲ್ಲ ಅಂತಂದ್ರೆ ಸ್ಟಿಚಿಂಗ್ ಮಾಡ್ತೀನಿ. ಇವಾಗ ನೀರಂತೂ ಹಾಯ್ಸ್ಯಾರು, ಇನ್ನೊಂದು 4 ದಿನ ಅಂತೂ ನನಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಟೈಮ್ ಇರ್ತೈತಿ. ಅಷ್ಟರೊಳಗೆ ನನಗೆ ಎಷ್ಟು ಆಗ್ತಾವಲ್ಲ ಅಷ್ಟು ಬ್ಲೌಸಸ್ನ ಫಿನಿಶಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ vlogನ ಶುರು ಮಾಡ್ಲತ್ತನ ನೋಡ್ರಿ. ಇವತ್ತು ನಾನು ಸ್ಟಿಚಿಂಗ್ ವಿಡಿಯೋನ ಹಾಕ್ಲಕತ್ತಿಲ್ಲ, ಇವತ್ತು vlog ವಿಡಿಯೋನ ಹಾಕ್ತೀನಿ. ನೆಕ್ಸ್ಟ್ ನಾಳೆ ಬರ್ತಕ್ಕಂಥ ವಿಡಿಯೋ ಒಳಗೆ ಆ ಸ್ಟಿಚಿಂಗ್ ವಿಡಿಯೋನ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕಂಪ್ಲೀಟ್ ಆದ ನಂತರ ನಾಳೆ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ ಮಾಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಆದಷ್ಟು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಲಕ್ಕ ಟ್ರೈ ಮಾಡಿ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈಗ ಟೈಮ್ ಬಂದ 8:30 ಆಗೈತೆ ನೋಡ್ರಿ. ಇವಾಗ ಅವರೆಕಾಯಿನ ಕುದಿಲಾಕಿಟ್ಟೀನಿ. ಸೊ ಅದಕ್ಕೆ ಈರುಳ್ಳಿ ಬೇಕಂತ ಹೇಳಿ ಹಸಿ ಈರುಳ್ಳಿನ ಕಿತ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೇನಿ. ಹಾಗೆ ಈ ಹಳ್ಳಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತು ಇನ್ನೂ ಸ್ಟಿಚಿಂಗ್ ವಿಡಿಯೋ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಇವತ್ತಿನ ಒಂದು vlog ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಆ ವಿಡಿಯೋನ ಹಾಕ್ಲಕತ್ತೀನಿ. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತಾರಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಇವಾಗ ಜೋಳದ ಮೇವು ನೋಡ್ರಿ, ಮೇಕೆಗಳು ಬೇಕಾಗ್ತಾವ ಅಂಥೇಳಿ ಒಂದು ಸ್ವಲ್ಪ ಜೋಳದ ಮೇವು ಹೋಗಿದ್ವಿ. ಮತ್ತು ಒಂದು ಮಡಿ ಒಳಗೆ ಏನೈತಿ ಈರುಳ್ಳಿ ಬೀಜನ ಹಾಕಿದ್ವಿ ನೋಡಿರಿ. ಯಾವುದಾದ್ರೂ ನಾವು ಪಲ್ಯ ಮಾಡಬೇಕಾಯ್ತು ಅಂತಂದ್ರೆ ಅವಲಕ್ಕಿ, ಉಪ್ಪಿಟ್ಟು ಹಿಂಗೆ ಏನಾದರೂ ಮಾಡ್ಬೇಕಾಯ್ತು ಅಂತಂದ್ರೆ ಜಾಸ್ತಿ ಹಸಿ ಈರುಳ್ಳಿನ ಹಾಕ್ತಾರೆ ನೋಡಿರಿ, ಟೇಸ್ಟ್ ಚಲೋ ಬರ್ತೈತಿ. ಹೀಗಾಗಿ ಅವರೆಕಾಳು ಪಲ್ಯನ ಮಾಡ್ಲಾಕತ್ತೀನಿ. ಹಸಿ ಈರುಳ್ಳಿನ ತೊಗೊಂಡು ಬಂದು ಅವರೆಕಾಳು ಪಲ್ಯನ ಮಾಡ್ಬೇಕಂಥೇಳಿ ತೊಗೊಂಡು ಬರ್ಲಾಕ ಹೋಗಿದ್ನಿ.
ಹಾಗೆ ಮಜ್ಜಿಗೆ ಸಾಂಬಾರು ಒಂದು ಸ್ವಲ್ಪ ಮಾಡ್ಬೇಕಂತ ಹೇಳಿ ಹಸಿ ಮೆಣಸಿನ್ಕಾಯಿನೂ ಕೂಡ ತೊಗೊಂಡು ಬಂದೀನಿ. ಈರುಳ್ಳಿ ಕೂಡ ಕಿತ್ಕೊಂಡು ಹೋಗಿ ಇನ್ನು ನೆಕ್ಸ್ಟ್ ಮನೆಗೆ ಹೋಗಿ ಮೊದಲಿಗೆ ಪಲ್ಯನ ಮಾಡ್ತೀನಿ, ನಂತರ ಚಪಾತಿನ ಮಾಡ್ತೀನಿ ನೋಡಿರಿ. ಜಾಸ್ತಿ ಅಂತಂದ್ರೆ ಯಶು ಸಿರಿ ಏನೈತಲ್ಲ ರೊಟ್ಟಿನ ಜಾಸ್ತಿ ತಿನ್ನಂಗಿಲ್ಲ. ಸಂಜೆ ಟೈಮ್ ಒಳಗೆ ಜೋಳದ ರೊಟ್ಟಿ ಮಾಡ್ರೆ ಬಂದಿತ್ತು. ಇವತ್ತು ಮುಂಜಾನೆ ಎಲ್ರಿಗೂ ಚಪಾತಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡನಿ. ಹಾಗೆ ನಮ್ಮ ಆರ್ಯನ್ ಕೂಡ ಇನ್ನೂ ಆಟ ಆಡ್ಲತ್ತಿದ್ದ. ಯಾಕಂತಂದ್ರೆ ಅವ ಒಮ್ಮೆ ತೋರಿಸ್ಬಿಟ್ರೆ ಆಯಿತು, ಎಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗಾಗಿ ಅವ್ನಿಗೆ ಗೊತ್ತಿರ್ಲಾರ್ದ ಈರುಳ್ಳಿನ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ನಿ. ಇನ್ನು ಹೋಗಿ ಮನೆಗೆ ಹೋಗಿ ಮೊದಲಿಗೆ ಪಲ್ಯನ ರೆಡಿನ ಮಾಡ್ತಾನು. ಪಲ್ಯ ಅದು ಮಾಡಿದಾದ ನಂತರ ಕಿಚನ್ ಈಟ ಎಲ್ಲ ಕ್ಲೀನ ಮಾಡ್ಕೊಂಡೆ ನೋಡಿರಿ. ಇವಾಗ ಆಲ್ರೆಡಿ ಅವರೆಕಾಳು ಪಲ್ಯ, ಇನ್ನು ಪಲ್ಯಕ್ಕೆ ಒಗ್ಗರಣೆ ಅಷ್ಟೇ ಕೊಡ್ತೀನಿ. ಪಲ್ಯ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಚಪಾತಿ ಮಾಡ್ಬೇಕಂತ ಹೇಳಿ ತವಾ ಕಾಯ್ಲಾಕ ಇಟ್ಟೀನಿ. ಹಾಗೆ ಹಿಟ್ಟನ್ನು ಕೂಡ ಕಲಸಿ ಇಟ್ಟೀನಿ. ಚಪಾತಿ ಅಷ್ಟೇ ಮಾಡಿಕೊಡ್ತೀನಿ ರೀ, ಅವರು ಸ್ಕೂಲಿಗೆ ಹೋಗ್ತಾರೆ. ಹಾಗೆ ಇನ್ನು ಇದೆಲ್ಲ ಕೆಲಸ ಆದ ನಂತರ ಇನ್ನು ಮಧ್ಯಾಹ್ನ ಟೈಮ್ದೊಳಗೆ ನಾರ್ಮಲ್ ಬ್ಲೌಸು ಜಾಸ್ತಿ ಅದಾವೆ ನೋಡಿರಿ ಸ್ಟಿಚಿಂಗ್ ಮಾಡು. ಸ್ಟಿಚಿಂಗ್ ಮಾಡಬೇಕು. ಹಾಗೆ ಯಶು ಸಿರಿ ಅವರು ಕೂಡ ಊಟ ಮಾಡ್ಲಾಕತ್ತಿದ್ರು. ನಾ ಈಗ ಹಾಗೆ ಒಳಗಡೆ ಚಪಾತಿ ಮಾಡೋದು ಇನ್ನೂ ಕಂಟಿನ್ಯೂ ಆಗಿತ್ತು. ಚಪಾತಿ ಮಾಡಿ ಅವರು ಸ್ಕೂಲ್ಗೆ ಹೋಗ್ತಾರೆ. ಎಲ್ಲರೂ ಕೂಡ ಮಧ್ಯಾಹ್ನ ಟೈಮಕ್ಕೆ ಚಪಾತಿನ ಮಾಡಿಬಿಟ್ಟೆ ನೋಡಿರಿ. ಸಂಜೆ ಟೈಮ್ಗೆ ಇನ್ನು ರೊಟ್ಟಿನ ಮಾಡ್ತಾನೆ. ಮತ್ತು ರೊಟ್ಟಿ ಮಾಡ್ಕೊತ ಅಂದ್ರೆ ಯಶುಗ ಒಂದು ಸ್ವಲ್ಪ ತಿಂತಾಳೆ, ಬಟ್ ಸಿರಿ ಅಂತೂ ಒಟ್ಟು ಚಪಾತಿ ತಿನ್ನಂಗಿಲ್ಲ. ಹೀಗಾಗಿ ಚಪಾತಿನ ಮಾಡೀನಿ. ಊಟದ ಆದ ನಂತರ ನಮ್ಮ ಯಶು ಸ್ಕೂಲ್ಗೆ ಹೋಲಾತ್ತೇಳು. ಹೋಲಾತ್ತೇಳು. ಮತ್ತು ನಮ್ಮ ಆರ್ಯನ್ ಕೂಡ ಅವನು ಊರಾಗ ಸಾಲಿಗೆ ಹೋಗ್ತಾನಂತ ಹೇಳಿ ಬೆನ್ನು ಹತ್ಲಾತಿದ್ದ. ಹೀಗಾಗಿ ಅವ್ನು ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ. ನಮ್ಮ ಕರು ಏನದಾವಲ್ಲ ಇಲ್ಲಿ ಗೊಂಜಾಳ ಏನು ರಾಶಿ ಮಾಡಿ ಹೊಟ್ಟೈತಲ್ಲ ಅದನ್ನ ತಿನ್ಕೊತ ಇಲ್ಲೇ ನಿಂತಿದ್ದು. ಮೇಲಾತಾವ ಮೇಲ್ ಅಂತ ಹೇಳಿ ಅಲ್ಲೇ ಬಿಟ್ಟಿದ್ವಿ ನೋಡಿರಿ. ಹಾಗೆ ನಮ್ಮ ಸಿರಿ ಸ್ಕೂಲ್ ಒಂದು ಸ್ವಲ್ಪ ಸನಿ ಐತಿ. ಈಕೆ ಯಶು ಸ್ಕೂಲ್ಗೆ ಹೊಂಟಾಳಲ್ಲ, 1 ಕಿಲೋಮೀಟ್ರ್ಗಿಂತ ಜಾಸ್ತಿ ಆಕತಿ. ಅಂಗನವಾಡಿ ಕೂಡ ಸಮೀಪ ಇಲ್ಲ ನೋಡ್ರಿ ಅವ್ನು ಕಳಿಸ್ಬೇಕಂತಂದ್ರೆ. ಹೀಗಾಗಿ ಶ್ರೀರಕ್ಷಾಗಳು ಸ್ಕೂಲ ಸಮೀಪ ಆಕತಿ, ಹೋಗೋಕೆ ಬಾ ಅಂತ ಹೇಳಿ ಕರ್ಕೊಂಡು ಬಂದೀನಿ. ಇವಾಗ ಯಶು ಸ್ಕೂಲ್ಗೆ ಹೋದಳಕಿ. ಅವ್ನು ತೊಗೊಂಡು ಇನ್ನು ಮನೆ ಹೊಂಟೀನಿ. ಇನ್ನೂ ಒಂದು ಸ್ವಲ್ಪ ಚಪಾತಿ ಮಾಡೋದು, ಇನ್ನೂ ಒಂದು 4 ಚಪಾತಿ ಮಾಡೋದಿತ್ತು ನೋಡಿರಿ. ಇವ ಬೆನ್ನು ಹತ್ಲಾತನ, ನಾನು ಮತ್ತೆ ತೊಗೊಂಡು ಹೋಗ್ಬೇಕಂತ ಹೇಳಿ ಬನ್ನಿ. ಹಿಂಗಾಗಿ ಬಿಡ್ತೈತೆ ನೋಡಿರಿ, ಕೆಲಸ ಲೇಟ ಆಗ್ತೈತಿ.
ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಲತ್ತೇನೆ ನೋಡಿರಿ. ನಮ್ಮ ಸಿರಿ ಬಾಯ್ ಮಾಡ್ತಾ ಅವಳು ಸ್ಕೂಲ್ಗೆ ಹೊಂಟಾಳೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಸೊ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ಲತ್ತೇನೆ ರೀ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್, ಶೇರ್ ಮತ್ತು ಹಾಗೆ ಕಮೆಂಟ್ ಮಾಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.